ಪರಮಾತ್ಮನಲ್ಲದೆ ಇಲ್ಲಿ ಬೇರೆ ಏನೂ ಇಲ್ವೇ ಇಲ್ಲ. ಹೀಗಿರುವಾಗ ಮತ್ತೊಬ್ಬರ ಸ್ವಭಾವ, ಕರ್ಮ ಇವುಗಳ ಬಗ್ಗೆ ಚರ್ಚೆ ಮಾಡೋದು, ದೋಷವನ್ನು ಕಾಣೋದು, ಅದು ನಮ್ಮದೇ ದೋಷ ಹೊರಗಡೆ ಕಾಣ್ತಾ ಇರುತ್ತಷ್ಟೆ. ನಾವು ಸತ್ಯವನ್ನ ಸದಾ ನೆನಪಿನಲ್ಲಿ ಇಟ್ಕೊಂಡಿದ್ರೆ ನಮಗೆ ಈ ರೀತಿಯಾದ ಒಂದು ಭಾವನೆ ಬರೋದಿಲ್ಲ. ಇದನ್ನೇ ವಿವೇಕಾನಂದರು ಕೂಡ ಹೇಳಿದ್ರು, ರೋಗಿ ನಾರಾಯಣ, ದರಿದ್ರ ನಾರಾಯಣ, ಪಾಪಿ ನಾರಾಯಣ, ಮೂರ್ಖ ನಾರಾಯಣ ಹೀಗೆಲ್ಲ ಹೇಳಿದ್ರು. ಈ ಎಲ್ಲ ರೂಪಗಳು ಏನು ದ್ವಂದ್ವಗಳೆಲ್ಲ ಕಾಣ್ತಾ ಇದೆಯೋ ಇವೆಲ್ಲ ಪರಮಾತ್ಮನೇ ಆ ರೂಪದಲ್ಲಿ ಇದ್ದಾನೆ ಅಷ್ಟೇ ಹೊರತು ವಾಸ್ತವಿಕವಾಗಿ ಇಲ್ಲ. ಅಲ್ಲಿ ತೋರಿಕೆ.